ಅಯ್ಯೋ, ಏನ್ ಭಾರಿ ಊಟ ಮಾಡ್ರ. ಯಾವ ಎಂದರ್ ಎಲ್ಲಿ ಎಲ್ಲಿ ಊಟ
ಏ ಹೊಸವಾಗ್ಯದ ನೀನ.
<laughs> No, no, no.
ಊಟ ಭಾರಿ ಮಾಡಿರ್ತಾರತ್ತ. ಹಾ, ಒಣಲ್ಲಿ ವರ್ಚಾಕ. ಆ ಆ ಆ ಆ ಆ ಏ ನೀನು ನೀನು ನೀಡು ಆತಮ್ಮ, ನೀನು ನೀಡು.
ಏ ಎಂದರ ಕಂಡಿದಿಲ್ಲ ಹಿಂಗ್ಯಾ ಕೊಲೆ ಕದಂ ಕಿಚಡಿ.
ಏ ಅಣ್ಣ, ಯಾವಾಗಲೂ ಹಿಂಗೆ ಮಾಡ್ತಾನೆ ಅವ.
ಇಲ್ಲ ಇದು
ಏ ಹಂಗೆ ಅದ ನಮ್ದು.
ಯಾವಾಗ ಹಿಂಗೆ ಎಲ್ಲ.
ಹಾಕೇನಂದ್ರ ಹಾಕ್ರಿ.
ಏ ಹಾಕೋ ಜರ.
ಇನ್ನು ಸತ್ತಿ ನೀನ.
ಏ ಸಾಕ್ ಸಾಕು ಸಾಕ್, ಹಂಗೆ ಮಾಡ್ತಾನ ಅವ.
ಅವು ಬ್ಯಾರೆ ಬ್ಯಾರೆ ಸೆಪ್ರೇಟ್ ಹಚ್ಕೊಳಕೇನ ಹೊಟ್ಯಾಗ ಕೋಲಿಗಳು ಇರ್ತಾವ.
ಇಲ್ಲ, ಅದು ಬರೋಬರಿ ಅಂದ್ರ ಉಣಾದೆ ಹಿಂಗೆ ಅಣ್ಣ ಇವ.
No, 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 no.
ಹಿಂಗೇನಾ ಎಲ್ಲ ಮಿಕ್ಸರ್ನ ಹಾಕಿ ಹುರ್ಬಿಡು.
ಹ್ಮ್, ಒಟ್ಟು ಒಂದೇ ಹೊಟ್ಟೆಗೆ ಹೋತ್ವಲ್ಲ. ಹಾ, ನಗಸಾರದ ಹಾಕಿ ತಿರ್ಗಾಡೋದು ಇನ್ನೊಂದ್ ಜರ ಆಗತ್ತ.
ಯಪ್ಪು,
ಏ ಶೇಂಗಾದ ಎಡಿ ಹಾಕೋ ತಮ್ಮ.
ಬಿಡು ಸಾಕು ಈಗ, ಸಾಕ್ ಬಿಡು.
ಹಾ, ಏ ಉಣ್ತಾ ಏನಾಮ್ ಬರ್ತಾ ಮತ್ತ.
ಅದು ಒಟ್ಟು ಉಂಡು ಹೋಗು. ಹಾ,
ಹಾ, ನಡಿಯೋಣ, ಸಾಕು ನಿನಗ, ನಡಿ.
No, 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 no.
ಅವ್ರು ಇದು ಅಯ್ ಆಗ ಹಿಡ್ಕೊಂಡ್ ಹೋಗ್ಯಾನ. ಈಗ ಏನಮ್ಮ ಒಂದ್ ಎಲ್ಲಾ ಕದಂ ಕಿಡಿ ಮಾಡಿ ತಿಂದಾನ ಮಗ. ನೋಡ್, ತಿಂದ ಅಲ್ಲೇ ಬಿದ್ದು ಸತ್ತತ್ ಹೋಗ್ತಿರ್ಲಾರ ಬಟ್ಟಾಕ.
ಯಾರಿಗೊತ್ತಪ್ಪ ಬಾಳ ಹಾಕೊಂಡ್ ಹೋಗ್ಯಾನೀಗ.
ಹುಡುಗಿಲ ಹಾಕೊಡ್ಲಿ ಸದ್ ಮಾಡು.
ಮತ್ ಮಾಡಮ್ ಎದಕ್ಕ?
ಮತ್ರ ಅವನಿಗೆ ಏನು ಆ ಹೊಟ್ಟೆ ನರಗಲಿಲ್ಲ ಅಂದ್ರ ಬಾಯಾಗ ತಿರುಗಾಡ್ಲಕ್ಕ.
ದೀಪ ನೀ ಎಂತ ಮಾತು ಹೇಳ್ತೀವಣ.
ನೋಡ್ರಿ ಮತ್ರ ಹುಷಾರಾಗಿರ್ರಿ.
ಯಾವ್ದವ್ರಿ ಬೀಗ್ರು?
ಬೇವ್ರ ನಾವ್ ಹೆಣ್ಣಿನ ಕಡೆಯವ್ರ ಇದ್ದೇವ್ರಿ.
ಏನ್ ಒಂದೇ ಹಂಗ ಹಿಡ್ಕೊಂಡ್ರಿ ಮಿಕ್ಸರ್ ಹಾಕಿ ಎಲ್ಲ ಕಡಿಸಿ ಹೊಡ್ಯಾರಪ್ಪ.
ಯಾವಾಗ್ಲೂ ಹಂಗೆ ರೀ ಅವ.
ಯಾವಾಗ್ರ ಹಿಂಗೆ ರೀ, ಅನಗಡೆ ಕಾಣಿಸ್ತಾರಪ್ಪ ಊಟದು.
ಬರೇ ಮಿಕ್ಸ
ಮಿಕ್ಸ್ ಮಾಡಿ ಹೊಡ್ಯಾವ್ರಿ.
ಹ್ಮ್ ಮಿಕ್ಸ ಹ್ಮ್ ಮಿಕ್ಸರೇ ರೀ.
ಹಾ,
ಒಳಗ್ ಮಿಕ್ಸ್ ಹಾಕೋದು.
ಬರ್ರಿ ಕೊಡ್ರಿ
ಅಲ್ಲೇ ಕುಂದ್ರಿ ನಾನು.
ನೋಡ್ರಿ ಇಲ್ಲೇ ಈ
ಕೊಡ್ರಿ.
ನಾವ್ ಇಲ್ಲಿ ಗಂಡ್ರ ಕಡೆ ಇರ್ತೇವ್ರಿ.
ಇಲ್ಲೇ ಅವ್ರ ಐತ್ರಿ.
ಹಾ,
ಇವ್ರು ಯಾವ ನೀವು?
ಹಾ ಬರ್ರಿ, ಎಲ್ಲ ಬನ್ರಿ.
ಹ್ಞೂ ಬೇಗರ.
ಒಂದ್ ತಾಸ ಐತ್ರಿ, ಮಳಿನೂ ಬರಲ್ಲ ಆಗೈತ್ರಿ.
ಒಂದ್ ತಾಸ ಆಯ್ತು ಮರ್ಯಾದೆ ಆಗ್ಯಾದ ಬೇಗರದು.
ಕಣಗಡ ಮಾತು ಅವ್ರದ್ದು.
ನಾವೇ ಬಕ್ಕಳು ಉಣ್ತೇವ ಅಂದ್ರ ಅವು ಬೇಗ ಅನಗಡನ.
ಆ ಕಡೆ ಕಾಣಿಸ್ತಾರ ಬೀಗ.
ಎಲ್ಲಿ ಅವ್ರಿ ಏನ್ರಿ ಅವ್ರು?
ಯಾವ್ದಾರಪ್ಪ, ನಾವ್ ಪಕ್ಕ ನೋಡಿಲ್ರಿ ಅವ್ರಿಗೆ. ಏನ್ರಿ ಬೀಗ್ರ, ಇದು ಸಿಮೆಂಟ ಉಸುಕ ಎಲ್ಲ ಕೂಡಿಸಿ ಸುತ್ತ ಹೊರ ಕೆಲಸ ಹೊಟ್ಟಿಗೆತಿರಲ್ಲ.
ಏ ಹಂಗೆ ಆದ್ರಿ ಬೇಗರ ನಮ್ದು.
ಏ ಅನಗಡೆ ಕಾಣಿಸ್ದ ಬುರ್ಸೇರಿ ನೀವಿ ಎಲ್ಲಾ ಕೂಡೆ ಕಲ್ಸಿ ಹೊಡ್ಯಾದ್ರಿ.
ಹ್ಮ್ ಒಟ್ಟು ಕಲಿಸಿ ಹೊಡ್ಯಾದ್ರಿ.
ಬುಂದ್ಯಾ, ಕಾರ್ಬೇಡಿ, ಪಲ್ಯ, ಚಪಾತಿ, ಹಿಂಡಿ.
ಒಟ್ಟು ಮಿಕ್ಸರಿ.
ಮಿಕ್ಸರ್ ಆಗದಾಗ್ರಿ ಇವತ್ತ.
ಒಟ್ಟ ಏನ್ ಕೋಲಿ ಹುಳ ಬೇರೆ ಬೇರೆ. ಹ್ಮ್ ಇವ್ ಚ- ಚಪಾತಿದು ಬೇರೆ ಕೋಲಿ, ಇದು ಬುಂದ್ಯಾದು ಬೇರೆ ಕೋಲಿ, ಏನ್ ಕೋಲಿ ಹುಳವ?
ಹೇಗಂತೀರಿ ಎಲ್ಲ? ಓಲೆ ನಿಲ್ ಬಿಡ್ರಿ.
ಒತ್ತಟ್ಟಿ ಮಿಕ್ಸ್ ಆಗಿ ಹೋಗ್ತಲ್ಲ, ಹಂಗೆ ಹೊಡ್ಯಾದು.
ನಾವು ಮಿಕ್ಸರ್ ಬಿಗ್ರ ಜಗ್ಗೆ ಉಂಡ್ ಹೋಗಿರಿ ಮತ್ತ ಹಂಗೆ ಬರ್ಚಕ ಯಾರ ಪಟ್ಟಿ ಅದ್ ಬರ್ದ್ ಹೋರಿ ಮತ್ತ.
ಏ ಯಾರು ಮಾಡ್ತೇವ್ರಿ ಬೇಗ್ರ ಹಂಗ್ಯಾಂಗ?
ಬರ್ಚಕ್ ಏನ ಇದಕ್ಕ ಮಿಕ್ಸರ್ ಹಾಕದ ಹಾಕಿ ಬಿಟ್ರಿ ಎಲ್ಲಾ. ಮತ್ತ ಕಾರ್ಬೇಳಿಗೂ ಜಗ್ಗಿ ಉಂಡ್ ಗಿಸಿದ ಮತ್ತ ಜೀಪ ಕೂತ್ರಿ ಅಂದ್ರೆ ಏನ್ ಮಾಡೋದು?
ಎಲ್ರಿ? ಹಾ ಎಲ್ರಿ ಊಟ ಮಾಡ್ತೇವ್ರಿ, ಮನಗಂಡ ಆಯಾರಿ ಮಾಡಿ ಹೋಗ್ತೇವ್ರಿ ಹಂಗ್ಯಾಂಗ.
ಉಂಡಟ್ರ ಯಾರ್ ಮಾಡ್ರ ನಾವ?
ಏ ಊಟ ಮಾ- ಆಯಾರಿ ಮಾಡ್ತೇವ್ರಿ.
ಯಾವ ಬೀಗ ಉಣವ?
ಇವ್ರ ಹೆಣ್ಣಿನ ಕಡೆ ಅವ್ರಿ ನೋಡಿ ಹ್ಯಾಂಗ್ ಕಲ್ಸ್ಯಾರ ಎಲ್ಲಾ, ಹ್ಯಾಂಗ್ ಹೊಡ್ಲಿಕತ್ತಾರ.
ಹಂಗ ಉಣ್ಬೇಕಲ್ರಿ ನೀವು.
ಇದೆಲ್ಲ ಮಿಕ್ಸ್ ಮಾಡಿ ಹೊಡಿತೇವ್ರಿ ನಾವು.
ಅವ್ರ ಆ ನಮನೆ ಉಣ್ತಾರ್ತ.
ಅವ್ರ ಏನೋ ತಿಂತಾರ್ರಿ, ಎಲ್ಲ ಮಿಕ್ಸ್ ಮಾಡಿ ತಿಂತಾರ ಅವ್ರು.
ಹ್ಮ್ ಹ್ಮ್
ಮಾಡೋದು ಸುಮ್ಮಿಟ ಉಸುಕ ಹ್ಯಾಂಗ್ ಸುತ್ತ ಕಡಿತೆ ಹಂಗ ಉಣ್ತಾರ ಅವ್ರು.
ಎಲ್ಲ ತಿಂತಾರ್ರಿ ಅವ್ರು. ಹಾ, ತಿನ್ನೋದ ಹೆಚ್ಚಿನ ರೀ ಅವ್ರು.
ಯಾರ್ ಮಾಡಿ ಹೋರಿ, ಹಂಗೆ ಹೋಗಿರಿ ಹೋಗ್ಕಳಗ.
ಇವ್
ಅವ್ರು ಏನ್ ಹಾಕೋದ್ ತಿಂತಾರ್ರಿ ಅವ್ರು.
ಇವ್ರ ಯಾರು ನಿಮ್ಮೂರ್ದವ್ರ ಏನ್ರಿ?
ನಮ್ಮೂರ್ದವ್ರ ಯಾರ್ರಿ?
ಆಗಲೇ ಒಬ್ಬ ಬೀಗ ಬರ್ಲಿಕ್ತಾನೋ ಇಟ್ಟು ಗಂಗಳನಾಗ ಹಾಕೊಂಡು ಅಟ್ಟು ಖಲಸ್ ಮಾಡ್ಯಾನ.
ಯಾರು? ಹಾ, ಅಟ್ ತಿಂದಾನ ಯಾರು ಅಂತ ಅವ?
ಅವನ್ ಕಾಕ ಕೈಲೆ ಒಂದು ರುಮಾಲ ಇದು ಮಾಡಮ್ ಸುತ್ತಾಮು.
ಹಂಗಾರ ಅವಾರ್ಡ್ ಕೊಡ ಮನಿಗೆ.
ಹ್ಮ್ ಕೊಡಾಮು.
ಏ ಯಾರು ಬೀಗ?
ಅವ ಹೆಣ್ಣಿನ ಕಡೆ ಇಡ್ಬೇಕು.
ಏ ಅವನಿಗೂ ಒಂದ್ ಗಿಫ್ಟ್ ರುಂಬಲ್ ಸುತ್ತಾನ ಕರ್ಸ್ರಿ.
ಹ್ಮ್ ಹ್ಮ್ ಕರ್ಸ್.
ಬಾರೋ ಬೀಗ ಬಾರೋ, ನಿಮಗೊಂದ್ ಗಿಫ್ಟ್ ಕೊಡ್ತೇವ.
ರುಂಬಾಲ್ ಸುಸ್ತಿ ಅವನಿಗ ಆಯರಿಸಿ ಮಾಡ್ಸಾಮು.
ಮಾಡ್ತಾನತ್ತವ.
ನೋಡಾಮು, ಮಾಡಿಸ್ಬೇಕು ಕೊಟ್ಟ ಅವನಿಗ.
ಅಟ್ ತಿಂದಾನ ಅವ ಹೆಂಗ್ ಮಾಡ್ತಾನ? ಎರಡ್ ದಿನ ಉಪವಾಸ ಇದ್ದಿರ್ಬೇಕ.
ಹ್ಮ್ ಹಾ ಇಲ್ಲ, ಬಿಡೋದ್ ಬೇಡ ಅವನಿಗ.
ಏ
ಹಾ
ಹಂಗತಿ ಬರ್ಲೆ ಮಗ.
ಮಾಡ್ತಾನ ತಮ್ಮ, ಬೀಗ
ಬರ್ಲಿ.
ರುಂಬಲ್ ಸುತ್ರಿ ಅವನಿಗೆ, ರುಂಬಲ್ ಸುತ್ತ
ಮಾಡ್ತಾನ.
ರುಂಬ ರುಂಬ ಸುಸ್ತಾಮ ಅವನಿಗ,
ಕೇಳಮ್ರಿ.
ಬಾರೋ ಬೀಗ ಬಾರೋ ಬಾರೋ ಬಾರೋ.
ಮುಯ ಮಾಡ್ಸಾಮು. ಏ ಬೀಗ ಬಾರೋ ಬಾರೋ.
ಇಪ್ಪ ಯಾಕ್ರಿ ಕಾಕ?
ಬರ್ರಿ ಬರ್ರಿ. ಬೀಗರ್ ಕಡದ ಮನುಷ್ಯ ಇದು.
ಯಾವ್ರದವ ಬೀಗ?
ಆ, ಇಲ್ಲೇ ಹೆಣ್ಣಿನ ಕಡೆ ಇರ್ಬೇಕು.
ಹೆಣ್ಣಿನ ಕಡ್ದ ಹೆಣ್ಣಿನ ಕಡ್ದವ.
ಹಾ
ಏ ಮಂಗೆ ಮಾರಿ ಹೆಂಗೆ ಅಂದ್ಲು.
ಏ ಅವನಿಗೊಂದು ಗಿಫ್ಟ್.
ಆ, ಇರ್ಲಿ ಇರ್ಲಿ. ರುಂಬ ಸುತ್ತಮ ಅವನಿಗ ಸುತ್ತಿ ಅಲ್ಲಿ ಮುಯ ಮಾಡ್ಸಾಮ ಇವನಿಗ.
ನೋಡ್ರಿ ಕಾಕ, ನಿಮ್ ಊರಾಗ ಪದ್ಧತಿ ಹಿಂಗೆ ಅದ ಏನ್ರಿ?
ಏ ಇಲ್ಲಪ್ಪ, ಕುಂಡ್ರಿ ಕುಂಡ್ರಿ.
ಬಂದ್ ಬೀಗರಿಗೆ ಮಂಗ್ಯಾನ್ ಮಾರಿ ಸಂಗ್ಯಾನ್ ಮಾರಿ ಹಿಂಗೆಲ್ಲರಿ
ಏ ಅನ್ನಲ್ಲ, ಯಾರು ಅನ್ನಲ್ಲಪ್ಪ, ಒಳ್ಳೆ ಹುಡುಗಿ.
ಬ್ಯಾಡ್ರಿ.
ಸನ್ಮಾನ ಮಾಡ.
ಇಟ್ ತಿಂದಿದಿ ಮತ್ತ್ ರುಂಬಲ್ ಸುತ್ತಬೇಕು ನಿಂಗ.
ಇರ್ಲಿ ಇರ್ಲಿ ಸರಿಯಾಗಿ ಕುಂಡ್ರಿ.
ಇಪ್ಪ ಹಿರಿಯ ಮನುಷ್ಯರಿಗೆ ಸೂತ್ರಿ ನಿಮ್ ಊರಾಗ.
ಸರಿಯಾಗ.
ಆ, ಇಲ್ಲ ಇಲ್ಲ, ಕುಂದ್ರಿ.
ನೀನ ಬೇಗನೆ ಇದ್ದಿ, ಜನರ ಇರ್ಲಿ ಊರ ಹಿಡಿ.
ಹಿಡ್ಕೊ ಹೆಂಗ.
ದಬಾಸಿ ಊಟ ಮಾಡಿ ರುಂಬಾಲ್ ಬಿ ಕರ್ಸ್ಕೊಂಡಿ ಅಲ್ಲಿ ಆಯರ್ ಮಾಡಿ ಹೋಗ್ ಸದ.
ಹೋಗಿ ಆಯರ್ ಮಾಡು ಹೋಗು.
ಆಯರಿ ಮಾಡ್ತಲ್ ರೊಕ್ಕ ಇಲ್ರಿ.
ಮತ್ ಮಾಡು.
ರೊಕ್ಕ ಇಲ್ಲ ಅಂದ್ರ?
ರೊಕ್ಕ ಇಲ್ಲ, ಫೋನ್ ಪೇ ಮಾಡಿದ್ರ ನಡೀತದ್ರಿ?
ಏ ಫೋನ್ ಪೇ ಹಂಗಿರ್ತದ ಏರಿಯಾಗ? ಯಾರ್ದ ಯಾರು ತಕೊಂಡ್ರ ಅಂದ್ರ ಹೆಂಗ್ ಮಾಡೋದು? ಫೋನ್ ಪೇ
ಆಯರ್ ಮಾಡು.
ಆಯರ್ ಮಾಡಿ ಹೋಗ್ ಸರ್, ದಬಾಸಿ ಉಂಡಿ ರುಂಬಾಲ್ ಕರ್ಸ್ಕೊಂಡಿ.
ಏ ಆಯ್ತು ಇರ್ಲಿಲ್ಲ ಅಂದ್ರ ಹಂಗೆ ಹೋಗು, ಫೋನ್ ಪೇ ಮಾಡ್ಬೇಡ.
ಏ ಫೋನ್ ಪೇ ಮಾಡ್ತೀರಿ, ರೊಕ್ಕ ಇಲ್ಲ ನಮ್ ಬಲಿ.
ಹಾ, ಆಯರ್ ಮಾಡು ಮಾರ.
ಏ ಹಂಗ್ ಮಾಡ್ಬೇಡಪ್ಪ.
ಏ ರೊಕ್ಕ ಇಲ್ಲ ನಮ್ ಬಲಿ. ಓ ಅಣ್ಣವ್ರ, ಫೋನ್ ಪೇ ಮಾಡ್ಕೋತೀರೇನ್ರಿ ಆಯರ್ ರೊಕ್ಕ?
ರೊಕ್ಕವ.
ಫೋನ್ ಪೇ ಆಗಲ್ರಿ, ಫೋನ್ ಪೇ ಇಲ್ರಿ ನಮ್ ಬಲ್ಲಿ.
ಇದು ರೀ ಬಿಗ್ರ, ಫೋನ್ ಪೇ ಮಾಡ್ಕೊರಲ್ ರೊಕ್ಕ.
ಫೋನ್ ಪೇ ಗಿನ್ ಪೇ ಹೆಂಗ್ ಇರ್ತಾವ? ಸೀದಾ ರೊಕ್ಕ ಕೊಡ್ತಿ, ಕೊಂಡ ಕೈ ಐತೆ ತೆಗಿಯತಿ ಉಂಡಿದೆಲ್ಲ ಇಡ್ತಾನ. ಸೀದಾ ರೊಕ್ಕ ಕೊಟ್ಟು ಹೋಗಿರಿ, ಫೋನ್ ಪೇ ಇಲ್ಲ ನಮ್ ಬಲ್ಲಿ.
ರೊಕ್ಕ ಇಲ್ರಿ.
ರೊಕ್ಕ ಇಲ್ಲ ಅಂದ್ರ ಫೋನ್ ಪೇ ಇಲ್ಲ ನಮ್ ಬಲ್ಲಿ. ಲಗ್ನಕ್ಕ ಫೋನ್ ಪೇ ಇರ್ತಾವ ತೆಗಿ, ನೂರ್ ರೂಪಾಯಿ ತೆಗಿ, ಇರ್ಲಿ ಕಿಶೆದಾಗ ಇರ್ತಾವ.
ಇಲ್ಲ, ಫೋನ್ ಪೇ ಮಾಡ್ತಲ್ರಿ.
ಏನಾಗಲಿ?
ಇಲ್ಲ ಮ್ಯಾಗ ಅವಲ್ಲ.
ಎಲ್ ನೋಡ್ರಿ, ಎಲ್ ರೊಕ್ಕ ಇಲ್ಲ.
ರೊಕ್ಕ ಇರ್ತಾವ, ತೆಗಿ, ಇರ್ಲಿ ತೆಗಿ.
ಬೀಗ್ರ, ನಾನ್ ಬಲ್ ರೊಕ್ಕ ಇಲ್ರಿ, ಫೋನ್ ಪೇ ಮಾಡ್ತಲ್ರಿ.
ಫೋನ್ ಪೇ ಹೆಂಗ್ ಇರ್ತಾವ್ರಿ ಲಗ್ನದಾಗ? ಯಾವ ಕಾರ್ಯಕ್ರಮ ಫೋನ್ ಪೇ ಇಟ್ಟಿರ್ತಾರೆ ಏನ್ ಇಲ್ಲಿ?
ಬರೀ ಅದೇ ಮಾಡ್ತೀಯನ? ಬಟ್ಟಿ ಆಯರ್ ಮಾಡಿ ತಿಂದದ.
ಪಾರ್ಟಿ ಸುತ್ಕೊಂಡಿದಿ, ಊಟ ಮಾಡಿ ಶಿಸ್ತಾಗಿ ರೊಕ್ಕ ಕೊಟ್ಟು ಹೋತೆ, ನಾಕ್ ಪಾರ್ವಾಳ ಕರ್ಸೈತಿನ.
ಹಾ.
ಇಪ್ಪ ಹಂಗ ಮಾಡ್ಬೇಡ್ರಿ ಬೀಗ್ರ,
ಏ ಬ್ಯಾಡ, ಹಂಗ್ ಮಾಡ್ಬೇಡ.
ರೊಕ್ಕ ಕೊಟ್ಟು ಹೋಗಿ ಸೀದಾ ಇಲ್ಲಿ.
ಹಂಗ ಮಾಡ್ಬೇಡ್ರಿ, ಫೋನ್ ಪೇ ಮಾಡ್ತಲ್ರಿ.
ನಾಕ್ ಪಾರ್ವಾಳ ಕರ್ಸ್ತೀನಿ.
ಈಗ ಎಲ್ಲಾ ಕಡೆ ಅವೇ ಚಾಲು ಅವ್ರಿ.
ಫೋನ್ ಪೇ ಹೆಂಗ್ ಇರ್ತಾರ?
ಏ ಏ ಹಂಗ್ ಮಾಡ್ಬೇಡ್ರಿ.
ನಾಕ್ ಪಾರ್ವಾಳ ಕರ್ಸ್ತೀನಿ.
ಏ ದಾಂಧಲಿ ಮಾಡ್ಬೇಡ್ರಿ.
ಏ ಪಾ ಕಾಕ, ಹೇಳ್ ಹೇಳ್ರಿ.
ಏ ತಮ್ಮ, ಏ ಊರ್ ತಾನ ಅಪಮಾನ ಇರ್ತದ, ದಾಂಧಲಿ ಮಾಡ್ಬೇಡ.
ಓ ಕಾಕ, ಏನ್ರಿ ನಿಮ್ ಊರಾಗ ಇದೆ ಅದೇನ್ರಿ ಪದ್ಧತಿ?
ನಾವ್ ಸಣ್ಣ ಹುಡುಗರು.
ಬಂದ್ ಬೀಗರಿ ಕಿಮ್ಮತ್ತಿರ್ಲ.
ಏ ತಮ್ಮ, ಫೋನ್ ಪೇ ಮಾಡ್ಬೇಡ.
ಬ್ಯಾಡ್ರಿ, ರೊಕ್ಕ ಕೊಟ್ಟು ಹೋಗ್ರಿ, ಊಟ ಮಾಡ್ರಿ ಎಲ್ಲ ಶಿಸ್ತಾಗ.
ಊಟ ಮಾಡಿದೇವ್, ಫೋನ್ ಪೇ ಮಾಡ್ತೇವಲ್ರಿ.
ಫೋನ್ ಪೇ ಇಲ್ರಿ ನಮ್ಮಲ್ಲಿ.
ಓ ಕಾಕ ಹೇಳ್ರಿ. ಏನ್ರಿ ನಿಮ್ ಊರಾಗ ಜನ ಲೆಕ್ಕ ಅದೇನ್ರಿ?
ಏನ್ ಇಲ್ಲಿ ಸಣ್ಣ ಹುಡುಗರು.
ನೋಡ್ರಿ,
ಏ ಫೋನ್ ಪೇ ಮಾಡ್ಲಿಕ್ ಬಿಡಲ್ಲ ಯಾಕ?
ಏನ್ರಿ
ಎಲ್ಲಿ ಊರವನ ಮತ್ತೆ ಮಾಡ್ಲಿಕ್ ಬಿಡಲ್ಲ ಯಾಕ? ಸನ್ಮಾನ ಮಾಡಿದ್ವಿ ಅವ್ನಿಗೆ.
ಏನ್ರಿ ನಿಮ್ ಊರಾಗ ಇದೆ ಅದೇನ್ ಪದ್ಧತಿ?
ಏ ಹಂಗೆ ಯಾಕೆ ಅಲ್ಲಿ ಯಾಕೆ ಬರೇ ಎಲ್ಲಿ ಊಟ ಮಾಡಿಲ್ಲ?
ಊಟ ಮಾಡಕ್ಕ ಊಟ ಮಾಡಿದ್ರೆ ಬೇಕಲ್ಲ.
ಊರಾಗ ಸಾರ್ವಜನಿಕ ಲಗ್ನದಾಗ ದಕ್ಕದೆಲ್ಲ ಒಬ್ರಿಗೆ ಏನೋ ಊಟ ಮಾಡ್ತಾರೆ.
ಹಾ. ಹಾ, ಪೇಟಿ ಸುತ್ಕೊಂಡ ಮತ್ತ ಆಯ್ತ್ ಹೇಳ್ರಿ, ಅಲ್ಲಿ ಯಾವ್ದಾರ ಅಂಗಡ್ಯಾಗ ಫೋನ್ ಪೇ ಮಾಡಿ ರೊಕ್ಕ ನಿಮ್ ತಯಾರಿ ಮಾಡ್ತಾನ.
ಏ ಬ್ಯಾ- ಬ್ಯಾಡ, ಮಾಡೋದಕ್ಕಿಂತ ಹೆಚ್ಚೈತಿ. ಎಲ್ಲಿ ಎಲ್ಲಿ ನಮ್ಮ.
ಏನ್ರಿ?
ಹಲೋ.